ಏಪ್ರಿಲ್ 30ರಂದು ಕುಷ್ಟಗಿಯಲ್ಲಿ ಆಚರಿಸಲಾಗುವ ಬಸವ ಜಯಂತಿ ಕಾರ್ಯಕ್ರಮದ ನಿಮಿತ್ತ ಕುಷ್ಟಗಿಯ ತಹಸೀಲ್ ಕಚೇರಿಯಲ್ಲಿ ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಜಯಂತಿ ಕಾರ್ಯಕ್ರಮವನ್ನು ವಿಜೃಂಭಣೆಯ ಜತೆಗೆ ಅರ್ಥಪೂರ್ಣವಾಗಿ ಆಚರಿಸುವ ನಿರ್ಣಯ ಕೈಗೊಳ್ಳಲಾಯಿತು. ವಿವಿಧ ಕಚೇರಿಗಳಲ್ಲಿ ಬಸವೇಶ್ವರರ ಭಾವಚಿತ್ರ ಕಡ್ಡಾಯಗೊಳಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ಬಹುತೇಕ ಕಚೇರಿಗಳಲ್ಲಿ ಭಾವಚಿತ್ರಗಳ ಕೊರತೆ ಎದ್ದು ಕಾಣುತ್ತಿದೆ. ಜಯಂತಿ ಕಾರ್ಯಕ್ರಮಕ್ಕೂ ಮುನ್ನ ಎಲ್ಲ ಕಚೇರಿಗಳಲ್ಲಿಯೂ ಭಾವಚಿತ್ರ ಇರುವಂತೆ ಆದೇಶಿಸಿ ಸುತ್ತೋಲೆ ಹೊರಡಿಸುವಂತೆ ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿಗೆ ಸಭೆಯಲ್ಲಿ ಪಾಲ್ಗೊಂಡವರು ಒತ್ತಾಯಿಸಿದರು. ಮಾಜಿ ಶಾಸಕ ಕೆ. ಶರಣಪ್ಪ, ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕು ಅಧ್ಯಕ್ಷ ಉಮಾಪತಿ ಅಕ್ಕಿ, ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಟಿ. ಬಸವರಾಜ್, ಪಂಚಮಸಾಲಿ ಸಮುದಾಯದ ತಾಲೂಕು ಅಧ್ಯಕ್ಷ ದೇವೇಂದ್ರಪ್ಪ ಬಡೋಟಗಿ, ಬಸವ ಸಮಿತಿ ಅಧ್ಯಕ್ಷ ಎಸ್.ಪಿ. ಬಿಜಕಲ್, ವಕೀಲರ ಸಂಘದ ಅಧ್ಯಕ್ಷ ಎಸ್.ಜಿ. ಪಾಟೀಲ್, ಪ್ರಮುಖರಾದ ಸಿದ್ದರಾಮಪ್ಪ ವಂದಾಲಿ, ಅಡವ್ಯಪ್ಪ ನೆರಬೆಂಚಿ, ರಾಮನಗೌಡ ಪಾಟೀಲ್, ನಬೀಸಾಬ್ ಕುಷ್ಟಗಿ, ನಿಂಗಪ್ಪ ಮಂಗಳೂರು, ರಾಮಣ್ಣ ಕುಲಕರ್ಣಿ, ಎಂಎಂ ಮಹಾಲಿಂಗಪುರ, ಜಿಡಿ ಪಾಟೀಲ್ ಇತರರು ಪಾಲ್ಗೊಂಡಿದ್ದರು.
ಮೆರವಣಿಗೆ ಹೊಂಟ್ರ ಸ್ಟಾರ್ಟಿಂಗ್ ಇರ್ತಾರ, ಕೊನೆಗೆ ಬಂದ್ಬಿಡ್ತಾರೆ, ಯಾರು ಇರಂಗಿಲ್ಲ ಮೆರವಣಿಗೆಯಾಗ. ಆಭಾಸ ಆಗುತ್ತ. ಹೆಣ್ಮಕ್ಳು ಒಮ್ಮೆ ಏನೋ ಚೀಲಗಳನ್ನು ಕಟ್ಟು ತಲೆ ಮೇಲೆ ಹೊತ್ಕೊಂಡು ಸೀರೆ ಏನಾರ ಕೊಟ್ಟು ಏನಾರ ಮಾಡಿದ್ರು.
ಅದು ಬಂದು ಚೇಂಜ್ ಆಗುತ್ತೆ.
ಅದು ಅಲ್ಲ ಖರೆವು. ಅದ್ರ ಬಗ್ಗೆ ಏನು ನಿರ್ಣಯ ಮಾಡ್ತಾರೆ ಎಲ್ಲರೂ ಕೂಡಿ ಹೇಳ್ರಿ ಅವ್ರಿಗೆ.
ಯಾಕ್ರಿ ಅಧ್ಯಕ್ಷರೇ?
ಏನಿಲ್ಲ, ನಮ್ಮ ಅಧ್ಯಕ್ಷ ಮೆರವಣಿಗೆ ಆಗಬೇಕು ಅಂತ.
ಏನು ವಿಚಾರ ಮಾಡಿ? ಅಲ್ಲ, ಈಗ ನೀವು ಏನು ವಿಚಾರ ಮಾಡಿರಿ ವ್ಯಕ್ತಪಡಿಸಿದ್ರೆ ಅಂದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ.
ಪ್ರತಿ ವರ್ಷ ಮೆರವಣಿಗೆ ಇರ್ತದೆ ಸರ್. ಇಲ್ಲಿಂದ ತಹಸೀಲ್ ಆಫೀಸಿಂದ ಬಸವ ಭವನದವರೆಗೆ ಇರ್ತದೆ.
ಬಸವ ಭವನದವರೆಗೆ ಇರುತ್ತೆ.
ಒಂದು ಚಾರಿಯಟ್ ತರಿಸಿ ಅಲ್ಲಿ ಬಸವಣ್ಣವ್ರ ಮೂರ್ತಿ ಒಂದು ಫೋಟೋ ಇಟ್ಟು ಅದ್ರ ಮುಂದೆ ವಾಲಂಗೂರು ಬಾಜಾ ಭಜಂತ್ರಿ ಇರ್ತಾರೆ, ಹಿಂದೆಲ್ಲ ಜನ ಇರ್ತಾರೆ.